Welcome back Nammaadda YouTube channel. ಮಾತೆಲ್ಲ ಎಂಚೊಲ್ಲರು ಸೌಖ್ಯನ? ಇನ್ನೆಂಕ್ಲು ಪೋಂದ್ಲ ಟೂರುಗು ನಾಲ್ ಟ್ರಿಪ್ ಉಂಡು. ಅಂಚ ಪೋಂದ್ರ ಕಾರ್ಲ ಅಂಚತೆ ಬಸ್ ಬರೊಂದುಂಡು. ಮೂಲು ಬಸ್ ಬರ್ಪುಂಡಿತ್ತೆ ಬೈಜಿ ಬರಡಾತೆ ಬರಡಾತೆ. ಇಂದು ಎಂಕ್ಲ ಎಲ್ಲೆ ಫ್ಯಾಮಿಲಿ ಈ ಜನಲ ಒಂಜಿ ತೆಮ್ಮಲ ತೊಂದಲೇರು. ಆಹಾ ಹಾ ಕಾ ಬಸ್ ಕಾತು ಮುಂಗ್ಲೇರು ಬಸ್ನೆಲ್ಲ ಬೈಜಿ ಬರಡಾತೆ. ಓಲ್ ಪಂಡಲ ಬಿಡ್ತೆ ಗೊಬ್ಬಂದುಲ್ದಿಲ್ಲ ಮೆಕ್ಲೆ ಮಿನ ಮಿನಗೆ. ಆ ಆ ಆ ಅಣ್ಣ ಒಂಜಿ ಚಿಕ್ಕಪತಲೆ ಆರ್ ಭಯಂಕರ ಆರ್. ಹಾ ಹಾ
ಅಂದು ಪಕ್ಕಡೆ ವಿಡಿಯೋ ಅಂತದ ಲಗಡೆ ಇತ್ತಿನ ಪೂರ ಅವ ಭಯಂಕರ ಪತ್ರ ಮಾರ ಎಂಕ
ಅತ್ತ ಏರೇ ಮಲ್ಪಂಡ ಮನ್ಪಗ ಯಾನ್ ಪನ್ ಮಲ್ಪ ಆಯ್ತೆ ಮಲ್ಪಗನಾ ಯಾವ ಶೋರ? ನಮಸ್ತೆ.
ಹಾ ಬೈಕ್ ಬೈಕ್ ದಿಲ್ಲ ಬೈಕ್. ಓ ಯಾನ ಮೂರ್ಚಂತ ಪುದರ್ ಬಂಡೆ ಆತ. ಹಾ, ಸುಪ್ರೀತಾ ಆರ ಅನುಜ್ ಶೆಟ್ಟಿನ ಇಲ್ಲ ಡುಪ್ಪುನು. ಮಮತಾ ಬೇರೆ ಕೈದೇರ್ ಬಲೆ. ಆಹಾ ಅವೇರು ಮಮತಾ ಇರು ಮಮತಾ ಇರ ಇಲ್ಲ ಅಡೆಪ್ಪನ ಅಲ್ವಾ. ಅನೋಜ್ ತವಿಷ್ ತವಿಶ್ಲ ತನಿಷ್ಲ ಎನ್ನ ರಡ್ಡೆ ಟ್ವಿನ್ಸ್ ಜೋಕುಲು. ಐದು ಪಕ್ಕ. ಆತ್ಮೀಯ. ಹಾ ಹಾ ಬೊಕ್ಕ ಬೊಕ್ಕ ಇರಲಿ ಮಾಮ. ರೋಹಿತ ರೋಹಿತ್ ಅತ್ತಪ್ಪು ರೋಹಿತ್ ಮಾಮ. ಅದೇ ಬೊಕ್ಕ.
ಹಾ, ಜಗ್ಗ ಮಾಮ ಏರು ಅವಡೆ ಜಗ್ಗುನು ಕರ್ನಾಟಕ ಗುರ್ತಾನ ಓಕೆ. ತವಿಶ್ಲ ತನಿಶ್ಲ ತ- ಹಾ. ತಶ್ವಿ, ಆತ್ಮಿಕ್ ಶೆಟ್ಟಿ, ರೋಹಿತ್ ಶೆಟ್ಟಿ ಕೆಳಗಿನ ನಾರ್ಯ ಗೊತ್ತು. ಇತ್ತೆ ಬಿಡುಪನ, ಇತ್ತೆ ಬಿಡುಪನ ಕೆಳಗಿನ ನಾರ್ಯ ಗೊತ್ತು. ಅಂದೆ ಅಂದೆ. ಅದೇ ರೋಹಿತ್ ಶೆಟ್ಟಿ ಮೆಲ್ಲನೆ ಇಲ್ಲ ಉಪ್ಪುನು ಮುಕ್ಳು ಪೂರ ಇರ್ನ ಇಲ್ಲ. ಹಾ, ರೋಹಿತ್ ಶೆಟ್ಟಿ ಮೆರ್ನ ಇಲ್ಲ ಉಪ್ಪುನು. ಲಾಸ್ಟ್ ಗೇರು. ಹಾ ಹಾ, ತಶ್ವಿ ಮಾನೈ, ತನ್ಮಯ್ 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 ಮಾನೈ ಅಡೆಗೆ.
ಅಲ್ಲಿದ್ದಕ್ಕ ಸರನೆಲ್ಲ ಕೆಲಿಚಾದನೆ ನಿದ್ರೆ ದೈವ ಸಮಯದಲ್ಲಿ ಎದ್ದು ಆರೆಂದರೆ ತರಕ್ಕ ಸರನೆಲ್ಲ ಕೆಲಿಚಾದನೆ ನಿದ್ರೆ ದೈವ ಮುದ್ದು ರಾಮನ ಭಕ್ತ ಮೂರ್ತಿಯುಳ್ಳ ಹನುಮಂತ ದಾರಿಯಾಯಿದಲೆ ಆಕಾಶಕ್ಕೆ ದಾರಿದುವ ಬೆಂದೋ ನೀರಿ ದಾರಿ ಮೆಮ್ಮಿಸಿದ ತೀರದ ಹನುಮಂತ ಹನುಮಂತನೇ.
ಎಂಕ್ಲೊಂಜಿ ಚೂರು ಸ್ಟಾಪ್ ಮಂತ ಅರಿಹಂತ ಹಾರ್ದಲ್ಪ ಉಂದು ಕಾರ್ಲದಲ್ಪ ಉಂಡು. ಅಂಚ ಅಲ್ಪ ಚಾ ಪರ್ದು ಎಂಕ್ಲು ಪಿದೆ ಪೋಯೆರೆ ಇತ್ತಿನ ಗೊಮ್ಮಟೇಶ್ವರ ತೂಯೆರೆ. ಮಾತೆನ್ ಚಾ ಪರ್ದು ಅಲ್ಪ ನನ ನಡಪೊಡಂತ ಪಂಡೆರ್. ಅಂಚ ಒಂಜಿ ಟೆನ್ ಮಿನಿಟ್ಸ್ ಲ ಇಜ್ಜಿ ನಡಪೆರೆ, ಟೆನ್ ಮಿನಿಟ್ಸ್ ಆತೆ, ಸ್ಲೋ ಪೋಂಡ ಟೆನ್ ಮಿನಿಟ್ಸ್ ಉಂಡು. ಅಂಚ ಮಾತೆಲ್ಲ ಒಟ್ಟಿಗೆ ಆದ್ ಪೋಪುನ ನನ. ಎಂಕಲ್ನ ಲೀಡರ್ ಇಂಬೆ ಯಕ್ಷಿತ್ ಶೆಟ್ಟಿ, ಆಯಗ್ ಲೀಡರ್ಗೆ ಅಂಚ ಎದುರುಡು ಆಯೆಗೆ ಪೋಡಿಗೆ ಪನ್ಪುನೆ, ಬಾಕಿದಕ್ಲೆನ ಪೂರ ಲೆತೊಂದು ಪೋಯೆರೆ ಆಯೆ ತೂಲೆ. ಆಯೆ ಸಾದಿ ತೋಜಿಪಾವೊಂದು ಪೋಪುನೆ ಎಂಕ್ಲೆನ್ ಪೂರ. ಬಾರಿ ಸರ್ಲೇ. ಅಂಚಾದ್ ಬತ್ತೈತೆ ಐತೆ ಎಂಟ್ರೆನ್ಸ್ ಉಂದು ಅಲ್ಪದ ಬಸದಿ ಎಂಟ್ರೆನ್ಸ್ ಉಂದು. ಉಂದು ರಡ್ಡನೇ ಎಂಟ್ರೆನ್ಸ್. ಮೂಲು ಟಿಕೆಟ್ ಇತ್ತುಂಡು ಪರ್ ಪರ್ಸನ್ ಪತ್ತ್ ರೂಪಾಯಿದ ಲೆಕ್ಕ, ಒರಿಯಗ್ ಪತ್ತ್ ರೂಪಾಯಿ.
ನೆಟ್ಟ್ ಉಂಡು ಸಾವಿರದ ಒಂದು ಕಂಬ ಉಂಡು. ಆಂಡ ಲೆಕ್ಕ ಮನ್ಪೆರೆ ತಿಕ್ಕುಜಿ ಅವು. ಏತ್ ಲೆಕ್ಕ ಮಂತ್ಂಡಲ ಅವು ತಪ್ಪು ಲೆಕ್ಕ ತಪ್ಪುಂಡು. ಆಂಡ ಅವ್ಲು ವಿಡಿಯೋ ಮನ್ಪೆರೆ ಬುಡೊಂದಿಜ್ಜಿ. ಮೆಲ್ಲ ಕಂಡುದು ಮಲ್ತೊಂದಿತ್ತೆನ್ ಗೊತ್ತಾವೊಂದಿಜ್ಜಂಡ್ ಏರೆಗ್ಲ. ಅಂಚ ಮೆಲ್ಲ ಶೂಟಿಂಗ್ ಮಂತೊಂದಿತ್ತೆನ್. ಶೂಟಿಂಗ್ ಮನ್ಪೆರೆ ಪೂರ ಇಜ್ಜಿ ಅಲ್ಪ. ಉಂಡು ಕಾಸ್ ಕೊರೊಡು ನಮ ಬೊಕ ಕಾಸ್ ಕೊರ್ದು ಮಾತ್ರ ವಿಡಿಯೋ ದೆಪ್ಪೆರೆ.
ಏತಿಗೆ ಆದದ.
ಬಾರಿ ಶಾಂತವಾದ ಜಾಗೆ. ಮಸ್ತ್ ಜನ ಬರೊಂದು ಪೋವೊಂದುಪ್ಪೆರ್ ಸ್ಕೂಲ್ ದ. ಉಂದು ಅಲ್ಪ ದೇವೆರ್ನ ತೂಲೆ ಬಾರಿ ಶೋಕುಂಡು ತೂಯೆರೆ. ಎಡ್ಡೆ ಕೆತ್ತನೆ ಪೂರ ಉಂಡು ಏತೋ ವರ್ಷದ ದುಂಬುದ ಕೆತ್ತನೆ ಪೂರ ಉಂಡು ಬಾರಿ ಶೋಕುಂಡು. ಉಂದು ಎದುರುಡು ಅಕುಲು ಇತ್ತೆರ್ ಅಂಚ ಮೆಲ್ಲ ಕ್ಯಾಮರಾ ಸೈಡ್ ಬತ್ತಿನಿ ತೂವೊಂದಿತ್ತೆರ್ ಏರ್ ವಿಡಿಯೋ ಮನ್ಪೆರ್ ಪಂದ್. ಬಾರಿ ಮಲ್ಲೆ ಉಂಡು ಮಸ್ತ್ ಮಲ್ಲೆ ಉಂಡು ಪಿದಯಿದ ಅಂಗಣಲ ಬಾರಿ ಮಲ್ಲೆ ಉಂಡು. ಅವ್ಲು ಪೂರ ಕ್ಲೀನ್ ಪೂರ ಮಂತೊಂತೆರ್ ಮಿನಿಟ್ ಐತ ಪಂತಿ ಪೂರ ಗೆತೊಂತೆರ್ ಅಲ್ಪ ನಾಲೈನ್ ಜನ ಪೂರ ಸೇರ್ದ್. ಉಂದು ಒಂಜಿ ಇತ್ತುಂಡು ನೆಟ್ಟ್ ದುಂಬುದ ಕಾಲಡ್ ನೆಟ್ಟ್ ವನಸ್ ಮಂತೊಂದುಪ್ಪುನ ಗೊತ್ತುಜ್ಜಿ. ಏತ್ ಮಲ್ಲೆ ಪಂಡ ಎನ್ನ ಎನನ್ ರಡ್ಡ್ ಜನಲ ಉದ್ದ ಇತ್ತುಂಡು ಆತ್ ಮಲ್ಲೆ ಉಂಡು. ಅಂಚ ಅಲ್ಪರ್ದ್ ಪಿದಯಿ ಬನ್ನಗ ಎಂಕುಲು ಮಾತೆರ್ ಮೂಲೊಂತೊಂಜಿ ಸೆಲ್ಫಿ ಗೆತೊಂಡ ಬೊಕ ಒಂಜಿ ಫೋಟೋ ಗೆತೊಂಡ. ಶೋಕುಂಡು ದೇವಸ್ಥಾನ ಜೈನ ಟೆಂಪಲ್. ಉಂದು ಕೊಡಿಮರ ಉಂಡು ಐಟ್ ಅಲ್ಪ ಉಲಯಿಡ್. ತ್ರಿಭುವನ ಚೂಡಾಮಣಿ ಪಂದ್ ಉಂಡು ಬರೆತುಂಡು ಅಲ್ಪ. ಅಲ್ಪ ಒಂಜಿ ದುಂಬುದ ಗಂಟೆಲ ಉಂಡು.
ಅವಿನಾಶ್ ಫೋಟೋ.
ಎಂಕುಲು ಬೊಕ್ಕ ಅಲ್ಪರ್ದ್ ಪೋಯ ಸೀದಾ ಕಾರ್ಕಳ ಗೊಮ್ಮಟೇಶ್ವರ ತೂಯೆರೆ. ಉಂದು ಪಿದಯಿದ ವ್ಯೂ ಉಂದು ಪಿದಯಿಡ್ದ್. ಉಲಯಿಗ್ ನನ ಪೋಡಾತೆ ಉಂದು ಪಿದಯಿಡ್ ಇತ್ತಿನಂಚಿನ ಒಂಜಿ ಸ್ತಂಭ. ಅಂಚ ಅಲ್ಪರ್ದ್ ಉಲಾಯಿ ಪೋಯೆರೆ ಒಂಜಿ ಮೂಲು ತಾದಿ ಇತ್ತ್ಂಡ್ ಅಂಚ ಮೂಲೆ ಉಲಾಯಿ ಪೋಪಿನಿ. ಉಂದು ತೂಲೆ ಏತ್ ಶೋಕು ತೋಜುಂಡು ಗೊಮ್ಮಟೇಶ್ವರನ. ಜನ ಎಂಕುಲು ಪೋನಗ ಜನ ಕಮ್ಮಿ ಇತ್ತ್ಂಡ್ ಮಸ್ತ್ ಕಮ್ಮಿ ಇತ್ತ್ಂಡ್. ಎಂಕುಲು ಮಾತ್ರ ಎಂಕುಲು ಒಂಜಿ ಫಿಫ್ಟಿ ಪೀಪಲ್ ಇತ್ತ ಐವ ಜನ ಇತ್ತ ಎಂಕುಲು. ಅಪಗ ಏರ್ಲ ಇಜ್ಜನ ಅಲ್ಪ ಮಸ್ತ್ ಜನ ದಾಲ ಇಜ್ಜನ. ಖಾಲಿ ಇತ್ತ್ಂಡ್ ಮೂಲು ಅಂಚನೆ ಕೊಡಿಮರ ಉಂಡು. ಬಾರಿ ಶೋಕುದ ಪಾರಿವಾಳ ಮೂಜಿ ಅವ್ಲು ದಾನ ತಿನಿಯೆರೆ ನಾಡೊಂದಿತ್ತ್ಂಡ್. ಏತ್ ಶೋಕುದ ವ್ಯೂ ತೂಲೆ. ಪೂರ ಮುಲ್ಪಲ ಅಂಚನೆ ಸೆಲ್ಫಿ ಫೋಟೋ ಪೂರ ಆವೊಂದಿತ್ತ್ಂಡ್. ನೆನಪುಗ್ ಒಂಜಿ ಫೋಟೋ ಗೆತೊಂತೆರ್ ಪೂರೆರ್ಲ.
ಉಂದು ಅಲ್ಪ ಐತ ಕೈತಲ್ದ ವ್ಯೂ ಅಲ್ಪದ. ನೆಟ್ಟ್ ತೀರ್ಥಂಕರ ಸುಮಾರು ಜನ ಈ ಮೈಟ್ ಉಲ್ಲೆರ್ ಮುಲ್ಪ ಪೂರ್ಣ ಒಂಜಿ ಕೆತ್ತನೆ ಮಂತ್ ದೀತೆರ್ ಮೂರ್ತಿ. ಮರ್ತ್ ತೀರ್ಥಂಕರ್ನೆನ ಕೆತ್ತುದಿತ್ತಿನ ಅಲ್ಪ. ಉಂದು ಕೈತಲ್ರ್ದ್ ದೈದಿನಂಚಿನ ವ್ಯೂ ಗೊಮ್ಮಟೇಶ್ವರನ. ಮೂಲೊಂಜಿ ಗಂಟೆ ಇತ್ತುಂಡು ಬಾರಿ ಮಲ್ಲ ಗಂಟೆ ದುಂಬುದ ಏತೋ ವರ್ಷ ಆದುಪ್ಪು ಐಕ್. ಬೊಕ ಉಂದು ಅಲ್ಪರ್ದ್ ಪಿದಯ್ರ್ದ್ ತೂನಗ ತೂಲೆ ಏತ್ ಬಸ್ ಮೂಲೊಂಜಿ ಬಸದಿ ಉಂಡು. ಅಡೆ ಎಂಕುಲು ಪೋತುಜ ಸುಮಾರು ದೂರ ಉಂಡು ಆಂಡ ಮುಲ್ಪರ್ದೆ ಬತ್ತ ಎಂಕುಲು.
ಊರ್ದ ಕಲಿ ಬರೋದಿಲ್ಲೇರು ಸೋಡಾ ಬಾರ್ದು. ಎಂಚ ನನ್ನ ಕಲಿ ನನ್ನ ಪರ್ಲೆ ಸ್ಟ್ರಾ ಬೋರ್ಡಾ ಸ್ಟ್ರಾ ಬೋರ್ಡಾ
ಉಪ್ಪಡೋಡೆ
ಉಪ್ಪಡು ಉಪ್ಪಡು ಉಪ್ಪಡು. ಎಂಚ ಉಂಡು ಕಲಿ ಎಂಚ ಉಂಡು?
ಕಳಿ ಸೂಪರ್ ಉಂಡು.
ಹಾ.
ಒಂಜೊಂಜಿ ಮುಕ್ಲಿ ಪರ್ಲೆ ನಿಕುಲ್ಲ.
ಹಾ.
ಬೊಕ್ಕ ಹ್ಮ್ ಉಪ್ಪಡು ವಡೆ ಉಪ್ಪಡು ಬರ್
ಹಾ. ಉಪ್ಪಡು ಬೇಡ. ಬಕ
ನಮ್ಮ ಉಪ್ಪಡು ದಾಳ ಬುಡ್ಚಿ ನಂಗೆ.
ಬಕ
ಉಪ್ಪಡು ದಾಳ ಬುಡ್ಚಿ.
ಹಾ.
ನು ಕಳಿ ಒಂಜೊಂಜಿ ಮುಕ್ಲಿ ಪರ್ ತೂಲೆ ನಿಕು.
ಹಾ.
ಎಂಜ ಒಂಜೊಂಜಿ ಮುಕ್ಲಿ ಗೊತ್ತಾ ಪುಣ್ಣಿಗೆ.
ಒಂಜಿ ಮುಕ್ಕಲಿ ಮಾತ್ರನೇ. ಅಚ್ಚ ಈ ರೇತ್ ಬಾರಿಯಾರು.
ನಮ್ಮ ಎಡ್ಡೆ ಅಂಡ ರಡ್ಡು ಮೂಜಿ ಪರ್ಪನೆ.
ಹಾ.
ಗತಿಯಾವು.
ಅಂದಿ ಅರ್ರ ಅನುಭವ ತೂದು ಎಂಕ್ಲು ಬರ್ಪೇನಿ.
ಎಂಜಿನ ಗೊತ್ತುಂಡೆ?
ಹಾ ಗೊತ್ತುಜಿ.
ಮೊಕಲು ಮತ್ತೆ ಖಾಲಿ ಪಾತೆರ್ದು ಪೋಪಿನಿ ನಮ್ಮ ಒಂಜಿ ಬರ್ಪಿನಿ.
ಅಂದ್ ಬೇರೆ ಮನ್ಪುನಾರು ಊರಿಗೆ.
ಅಂಚ ಎಂಕ್ಲು ಅಲ್ಪರ್ದ್ ರಡ್ಡ್ ದಿಕ್ಕುದಾದ್ ಮುಲ್ಪ ರಡ್ಡ್ ದಿಕ್ಕುಡ್ಲ ಫೋಟೋ ದೆತ್ತುದು ಮಾತ ಗ್ರೂಪ್ ಫೋಟೋ ಗೆತ್ತ ಎಂಕುಲು. ಅಂಚ ಅಲ್ಪರ್ದ್ ಅಡ್ಡ ನನ ನೆಕ್ಸ್ಟ್ ಪೋಪಿನಿ ವರಂಗ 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 ಪೋಯೆರುಂಡು. ಅಂಚ ಅಡೆ ಪೋದು ಅಲ್ಪದ ವೀಡಿಯೋನ ನೆಕ್ಸ್ಟ್ ಪಾರ್ಟ್ ತೂಕ. ಅದ ಬಿಟ್ಟ ಮಾತೆ thank you. Like ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Thank you guys, bye.